Sir, first cinema ಇದು ನಿಮ್ದು. ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದೀರಾ, ಹೇಗಿತ್ತು ರಿಯಾಕ್ಷನ್, ಏನಂತ?
ಬಹಳ ಚೆನ್ನಾಗಿದೆ ಮೇಡಮ್. ನಾನು ಬಹಳಷ್ಟು cinema first day first show ನಮ್ಮ ಮನೆಯವ್ರದ್ದು, ಆ ಬಹಳಷ್ಟು ಜನ ಆರ್ಟಿಸ್ಟ್ಗಳು, ನಾನ್ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲಾರ ಸಿನಿಮಾ, ಕನ್ನಡ ಸಿನಿಮಾ ನಾನು ನೋಡಿದ್ದೀನಿ. ನನ್ನ cinema first day first show ನೋಡ್ತಾ ಇರೋದು ನನ್ಗೆ ಆ, ಆ ಫೀಲ್ ನನ್ಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ತುಂಬಾ ಖುಷಿ ಇದೆ, ತುಂಬಾ ಸಂತೋಷ ಇದೆ.
ಪಾರ್ಟ್ ಟೂಗೋಸ್ಕರ ಆಲ್ರೆಡಿ ಜನ ವೇಟ್ ಮಾಡ್ತಿದೀವಿ ಅಂತ ಹೇಳಿದ್ರು ಒಂದಷ್ಟು ಜನ. ಏನ್ ಹೇಳ್ತೀರಿ?
Thank you, thank you madam. ಆ ನಮ್ಗೆ ಒಂದು ಎಕ್ಸೈಟ್ಮೆಂಟ್ ಇತ್ತು, ಭಯಾನೂ ಇತ್ತು, ಯಾವ ರೀತಿ ಆ ಎಂಡ್ ಟ್ವಿಸ್ಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ತಾರ ಅಂತ. ಜನ ಎಲ್ಲ ತುಂಬಾ ಕ್ಯೂರಿಯಾಸಿಟಿ ಹುಟ್ಸಿದೀರಾ ಸರ್ ಅಂತ ನನಗೂ ತುಂಬಾ ಜನ ಹೇಳಿದ್ರು. ಆ ಖುಷಿ ಇದೆ ಮೇಡಮ್. ಸೊ ಆದಷ್ಟು ಬೇಗ ಪಾರ್ಟ್ ಟು, ಇನ್ನ ಸ್ವಲ್ಪ ಸ್ವಲ್ಪ ಶೂಟಿಂಗ್ ಬಾಕಿ ಇದೆ, ಅದನ್ನ ಮುಗಿಸ್ಕೊಂಡು ಪಾರ್ಟ್ ಟೂನು ನಾವು ತೆರೆಗೆ ತರ್ತೀವಿ. ಆಮೇಲೆ ಈ ಈ ಸಿನಿಮಾಗೆ ನನ್ನ ಜೊತೆ ಸ್ಟಾರ್ಟಿಂಗ್ ಇಂದ ನನ್ನ ಜೊತೆ ಬೆನ್ನೆಲುಬಾಗಿ ನಿಂತ ಎಲ್ಲರಿಗೂ, ನಮ್ಮ ಎಲ್ಲರಿಗಿಂತ ಮುಖ್ಯವಾಗಿ ನನ್ನ ತಂಡ, ನನ್ನ ಫ್ಯಾಮಿಲಿ ಮತ್ತೆ ನನ್ನ ಅಭಿಮಾನಿ ದೇವರುಗಳಿಗೆ ಯಾವತ್ತು ಯಾವತ್ತು ಅಲ್ಲಿ ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ madam. Thank you, thank you, thank you.
ಒಂದಷ್ಟು ಸೀನ್ಗಳಲ್ಲಿ ಅಣ್ಣವರ ನೆನ್ಪಾಯ್ತು ಅಂತ ಹೇಳಿದ್ರು ಜನ. ಏನ್ ಹೇಳಿದ್ರು? ಆ ಫೀಲ್ ಬರ್ತಾ ಇದೆ ಅಂತ.
ಅದಕ್ಕಿಂತ ದೊಡ್ಡ ಕಾಂಪ್ ಅದಕ್ಕಿಂತ ದೊಡ್ಡ ಕಾಂಪ್ಲಿಮೆಂಟ್ ಬಹುಶಃ ನನ್ನ ಲೈಫಲ್ಲೇ ನನಗೆ ಸಿಗಕ್ ಚಾನ್ಸೇ ಇಲ್ಲ ಅಂತ ನನಗೆ ಅನ್ಸುತ್ತೆ ಮೇಡಮ್. ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು. ಅವರೇ ಅವರೇ ಪ್ರೇರಣೆ ಮೇಡಮ್. ಹುಟ್ಟಾಗಿಂದಾನು ದಿನ ಬೆ- ಬೆಳಗ್ಗೆ ಇದು ಹೇಳಿದ್ರೆ ಎಕ್ಸಾಜರೇಷನ್ ಅನ್ನಿಸ್ಬೋದು, ನಮ್ಮ ಅಪ್ಪ ಅಮ್ಮನ್ಗಿಂತ ಜಾಸ್ತಿ ನಮ್ಮ ಅಕ್ಕನು ನಾನು ನಮ್ಮ ತಾತಾಜಿ ಜೊತೆಯಲ್ಲೇ ನಾವು ಕಾಲ ಕಳೆದಿದ್ದು, ಅವರನ್ನೇ ನಾವು ಜಾಸ್ತಿ ನೋಡೋದು. ಯಾರಿಗಾದ್ರೂ ಆತರ ಅನ್ಸಿದೆ ಅಂದ್ರೆ ತುಂಬಾ thanks, ತುಂಬಾ thanks.
ಧನ್ಯವಾದಗಳು.
Thank you, thank you.
Thank you.
Madam ನಮಸ್ತೆ. ತುಂಬಾ ಅದ್ಭುತವಾಗಿ ನಟಿಸಿದ್ದೀರಾ ಸಿನಿಮಾದಲ್ಲಿ. ಏನ್ ಹೇಳ್ತೀರಿ ಸಿನಿಮಾದ ಬಗ್ಗೆ?
ತುಂಬಾ ಖುಷಿ ಆಯ್ತು. ನಾನು ನಮ್ಗೆ ನಮ್ಮ ಡೈರೆಕ್ಟರ್ ತುಂಬಾ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ಮೋಸ್ಟ್ ತಾಯಿ ಮಗನ್ ಬಾಂಡಿಂಗು. ನಾನೇ ಆಕ್ಟ್ ಮಾಡಿದ್ರೆ ಕೊನೆಗೆ ಆ ಸಿನಿಮಾ ಎಂಡ್ ಆದಾಗ ನಮ್ಗೆ ಗೊತ್ತಿಲ್ದಾಗೆ ಕಣ್ಣಿಗೆ ನೀರು ಬರ್ತದೆ. ಅಷ್ಟು ಒಂದು ಆ ಮಗನ್ ಬಾಂಧವ್ಯ ಮತ್ತೆ ಅದು ತಾಯಿಗಳಿಗೆ ಅರ್ಥ ಆಗತ್ತೆ ಆ ನೋವು ಏನು ಅಂತ. ಹ್ಮ್, ಆ ಕತೆ ಹೇಳ್ಬಿಟ್ರೆ ಕತೆ ಗೊತ್ತಾಗೋಗುತ್ತೆ. ಬಟ್ ಎಲ್ರಿಗೂ ಸಿನಿಮಾ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ತಾಯಿ ಮಗನ್ ಬಾಂಡಿಂಗ್ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ.
ಆಡಿಯನ್ಸ್ ಆಡಿಯನ್ಸ್ ಹೇಳೋದಕ್ಕೆ ಏನ್ ಇಷ್ಟಪಡ್ತೀರಿ?
ಒಳ್ಳೇದಾಯ್ತು. ಫಸ್ಟ್ ಟೈಮ್ ನಮ್ಮ ಷಣ್ಮುಖ ಅವರು ಆಕ್ಟ್ ಮಾಡ್ತಾ ಇದಾರೆ. ಅವರು ತುಂಬಾನೇ ಒಳ್ಳೆ ಕಲಾವಿದ. ಅವ್ರ ಫ್ಯಾಮಿಲಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆ ಫ್ಯಾಮಿಲಿಯಿಂದ ಬಂದಿರೋದು, ಅವ್ರ ಜೊತೆ ನಾನ್ ಆಕ್ಟ್ ಮಾಡ್ತಾರೆ ನನಗೆ ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ ಅಂತ ಅನ್ಸಲೇ ಇಲ್ಲ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿ. ತುಂಬಾ ಒಳ್ಳೆ ಸಿನಿಮಾ, ಒಂದ್ ಒಳ್ಳೆ ಮ- ಒಂಥರ ಆ, ತಾಯಿ ಮಕ್ಕಳು ಇಡೀ ಫ್ಯಾಮಿಲಿ ನೋಡುವಂತ ಚಿತ್ರ. ಖಂಡಿತವಾಗಿ ಥಿಯೇಟರ್ ಬಂದು ನೋಡಿ, ಆ, ಈ ಒಂದು ಸಿನಿಮಾನ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ. ಪಾರ್ಟ್ ಒನ್ ಸಿನಿಮಾ ಚೆನ್ನಾಗಿ ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ಪಾರ್ಟ್ ಟು ಬರುತ್ತೆ. ಈ ಸಿನಿಮಾನ ಗೆಲ್ಸಿ ನಮ್ ಷಣ್ಮುಖ ಒಳ್ಳೇದ್ ಮಾಡಿ. ಆ, ಬರೀ ಆನ್ ಸ್ಕ್ರೀನ್ ಮಗ ಅಲ್ಲ, ಆಫ್ ಸ್ಕ್ರೀನು ನನಗೆ ಮಗ ಇದ್ದಾಗ ಅಷ್ಟು ಒಂದು ಒಂದು ಬಾಂಡಿಂಗ್ ಬಂದಿದೆ. I am so blessed to be part of this movie. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ತನುಶ್ರೀ ಅಂತ, ಇಂಡಸ್ಟ್ರಿಗೆ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿರೋಳು. Nimbiya Banada Myaga Page one ಇವತ್ತು ರಿಲೀಸ್ ಆಗಿದೆ. ಪ್ರತಿಯೊಬ್ರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್,
ತುಂಬಾ ಪ- ಒಂದು ಲಕ್ಕಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಯಾರಿಗೂ ಮೊದಲನೇ ಸಿನಿಮಾ ದೊಡ್ಡ ಮನೆ ಮಗ ಜೊತೆ ಆಕ್ಟ್ ಮಾಡಕ್ ಆಪರ್ಚುನಿಟಿ ಸಿಗೋದು ತುಂಬಾ ಕಷ್ಟ ಅಂತ ನಾನು ಅನ್ಕೊಂಡಿದೀನಿ. ಯಾಕಂತಂದ್ರೆ ಇಂಡಸ್ಟ್ರಿಲಿ ರಮ್ಯಾ ಮ್ಯಾಮ್ ಆಗಿರ್ಬೋದು, ರಕ್ಷಿತಾ ಮ್ಯಾಮ್ ಆಗಿರ್ಬೋದು, ನನಗ್ ಗೊತ್ತಿರೋ ಪ್ರಕಾರ ಅವರಿಬ್ರು ಅಷ್ಟೇ ಫಸ್ಟ್ ದೊಡ್ಡ ಮನೆಯಿಂದ ಇಂಟ್ರೊಡ್ಯೂಸ್ ಆಗಿರೋದು ಅಂತ ನಾನು ನಾನು ಅನ್ಕೊಂತೀನಿ. ಸೊ ಹಂಗಾಗಿ ನನಗೂನು ಆ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ಆ ಏನೋ ಒಂದ್ ದೊಡ್ಡ ತುಂಬಾ ಖುಷಿ ಆಗತ್ತೆ ಅಂತ ನನ್ಗೆ ಹೇಳಕ್ ಇಷ್ಟ ಆಗತ್ತೆ.
ಎಲ್ಲ ರೆಸ್ಪಾನ್ಸ್ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಹೌಸ್ಫುಲ್ ಆಗಿತ್ತು ಮೊದಲನೇ ಶೋನೆ. ಸಿನಿಮಾ ಎಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಳ್ಳೆ ರೆಸ್ಪಾನ್ಸ್ ಅಂತಂದ್ರೆ ಎಲ್ಲರೂ ಒಂದು ಅವ್ರ ಒಪಿನಿಯನ್ ಹೇಳ್ತಾ ಇದಾರೆ, ತುಂಬಾ ಖುಷಿ ಆಗುತ್ತೆ. ಪುಣ್ಯ ಅಂತ ಹೇಳ್ಕೊತೀವಿ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನಮಗೊಂದು ಮೊದಲನೇ ಸಿನಿಮಾ ನಾನ್ ಡೈರೆಕ್ಷನ್ ಮಾಡ್ಬೇಕು ಅಂತ ಅನ್ಸಿದ್ದು ಆ, ನಮ್ಮ ಪುಣ್ಯ ಸರ್ ಅದು, ನಮ್ಮ ಪುಣ್ಯ ಅದು. ಅದಕ್ಕಿನ್ನೇನು ಮಾತು ಹೇಳಕ್ಕಾಗಲ್ಲ ಸರ್. ಬಟ್ ಅವರು ಹತ್ತು ಹದಿನೈದು ಇಪ್ಪತ್ತು ಸಿನಿಮಾದಲ್ಲಿ ಅಭಿನಯಿಸಿರೋ ಅನುಭವ ಕಲಾವಿದರ ತರನೇ ಕಾಣ್ತಾ ಇದ್ದಾರೆ. ಇದು ಯಾರು ಹೊಸ ಮುಖ ಫಸ್ಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಯಾರಿಗೂ ಅನ್ಸಲ್ಲ ಸಿನಿಮಾ ನೋಡ್ತಿದ್ರೆ. ಆ ತರ ಮಾಡಿದ್ದಾರೆ ಸರ್.